ಮಾಯ ಮೊಬೈಲ್ ಮಾಡ್ತದೆ. ಶರಣು ಸಂತರು ಇದೇ ಹೇಳ್ತಾರೆ, ವೇದ ಶಾಸ್ತ್ರ ಪುರಾಣ ಬೈಬಲ್ ಪುರಾಣ ಇದೇ ಸಾರ್ತದೆ. ಹೇ ಮಾನವ ಎಚ್ಚರ, ಹೇ ಮಾನವ ಎಚ್ಚರ, ಹೇ ಮಾನವ ಎಚ್ಚರ, ಎಚ್ಚರ ಎಚ್ಚರ ಎಚ್ಚರ. ಹರ್ ಧರ್ಮದಾಗ ಇದೇ ಹೇಳ್ತದ. ಎಲ್ಲ ಧರ್ಮ ಹೇಳ್ತದೆ ಮಾನವ ಎಚ್ಚರ. ಮಹಾರಾಜರು ಚರಮೂರ್ತಿ ಹೇಳಕ್ಕಾಗೂ ನಮ್ಮ ತಲೆಯಾಗ ಏನಿಲ್ಲ, ನಮ್ಮ ತಲೆಯಾಗ ಒಂದು ಜಾತ್ರೆ ಅರ್ಥಾತ್ ಜಾತ್ರೆ. ಜಾತ್ರೆ ಗೊತ್ತ, ಒಂದು ಜಾ ಒಂದು ಖಾನ ಒಂದು ಜಾತ್ರೆ ಒಂದೇ ತಿಳ್ಕೊ. ಖಾನ ಅಂದ್ರೆ ಸಣ್ಣದಾಯ್ತು, ಜಾತ್ರೆ ಅಂದ್ರೆ ದೊಡ್ಡದಾಯ್ತು. ಖಾನ ಅಂದ್ರೆ ಸೀಮೆ. ನಮ್ಮೂರಾಗ ನಾನಂತ ಗುಡಿ ಬಲ್ಲಿ ಖಾನ ಅಂತಾರೆ ಅದಕ್ಕೆ. ಇಲ್ಲಿ ಲಾಖ ಮಂದಿ ಬರೋದು ಜಾತ್ರೆ ಅಂತವು. ನೋಡಿ ಏನಾಗಿತ್ತಲ್ಲ, ನಮ್ಮೂರಾಗ ಈ ಸೀಮೆ ಮಾಡೋದಕ್ಕೆ ಖಾನ್ ಅಂತವ, ದೊಡ್ಡ ಪರೂರ್ ಮಂದಿ ಬರೋದು ಜಾತ್ರೆ ಅಂತವ. ಅರ್ಥಾತ್ ಹಳ್ಳಿ ಹಣ ಹಣ್ಣಿನ ಕುಂತ ಹಳ್ಳ ಅಂತ ನಾವು ಸಣ್ಣ ಸಣ್ಣ ಖಾನ್ ಮಾಡ್ತೇವೆ. ಇದ್ರ ಮಹತ್ವ ಏನು ಅಂತ ಕೇಳಿದ್ರ, ವರ್ಷಿಗೆ ಒಂದ್ಸಲ ನಮ್ಮ ಊರಾಗ ಜಾತ್ರೆ ಮಾಡಿದೇವು ಅಂತಂದ್ರೆ, ಖಾನ್ ಮಾಡಿದೇವು ಅಂದ್ರ, ಹನುಮನ ಬಲ್ಲಿ ಆಗ್ಲಿ, ಬೀರಲಿಂಗೇಶ್ವರ ಬಲ್ಲಿ ಆಗ್ಲಿ, ನಮ್ಮ ಊರಾಗ ಮತ್ತೆ ಯಾವಾರ ಗುಡಿ ಇತ್ತು ಅಂದ್ರೆ ಆ ಗುಡಿ ಮೇಲೆ ಆಗ್ಲಿ, ಯಾಕೆ ಖಾನ್ ಮಾಡೋದ್ ಕಾರಣ ಯಾಕಂತ ಕೇಳಿದ್ರ, ಅವ್ರಿಗೆ ಕೇಳಿ ಚಲೋ ಕೇಳ್ರೆ, ಖಾನ್ ಮಾಡೋ ಕಾರಣ ಯಾಕಂತ ಕೇಳಿದ್ರ, ಊರ್ ಊರ್ ತುಂಬ ಬೇಡಬೇಕು, ಪಟ್ಟಿ ಬೇಡಬೇಕು, ಅಕ್ಕಿ ಹಾಕಾಗಲ್ಲ, ಬೆಲ್ಲ ಹಾಕಾಗಲ್ಲ, ಸಕ್ಕರೆ ಹಾಕಾಗಲ್ಲ, ಏನ್ ಹಾಕಲ್ಲ, ಏನ್ ಕೇಳಕ್ ಹೋದ್ರೆ ಏನ್ ಕೊಟ್ಟು ತಗೋಬೇಕು. ಒಂದ್ ಟೈಮ್ ಎಣಿಸಿ ಆ ಟೈಮ್ ತಕ್ಕ ತಂದು ಇಲ್ಲಿ ನಾವು ಅನ್ನ ಮಾಡ್ಬೇಕು, ಹುಗ್ಗಿ ಮಾಡ್ಬೇಕು, ಬ್ಯಾಳೆ ಮಾಡ್ಬೇಕು, ಉಂಟು ಹೋಗ್ಬೇಕು. ಯಾಕೆ ನಾವು ಚಪಾತಿ ಮಾಡ್ಬಿಟ್ಟಿದೇವಿ? ಯಾಕೆ ನಾವು ಬಗೆ ಬಗೆ ಐಟಮ್ ಭಾಳ ಅವು ಐಟಮ್ ನಾವು ಯಾಕೆ ಮಾಡತ್ತಿದ್ದೇವೆ? ಇಲ್ಲಿ ಮಾಡೋದು ಹುಗ್ಗಿ ಒಂದು, ಅನ್ನ ಒಂದು. ಇದು ಕಾರಣ ಏನದ? ಇದರಿಂದ ಮಹತ್ವ ಯಾಕೆ ಮಾಡತ್ತಿದ್ರ ಮಹತ್ವ ಏನದ? ಇಷ್ಟು ರೊಕ್ಕ ಇದ್ದಾಗ ಚಪಾತಿ ಮಾಡ್ಬೇಕಾಗಿತ್ತಲ್ಲ, ಈ ರೊಕ್ಕ ಮಾಡಿದ್ರೆ ಬಗ್ಗಿ ಮಾಡ್ಬೇಕಾಗಿತ್ತಲ್ಲ, ಬಟ್ ನಾವು ಹುಗ್ಗಿನೇ ಯಾಕೆ ಮಾಡಿದೇವಿ? ಹುಗ್ಗಿ ಯಾಕೆ ಮಾಡಿದೇವಿ ಅಂತ ಕೇಳಿದ್ರೆ, ನಾವು ಊರ್ ಮನೆಯೆಲ್ಲ ಸಂಸಾರ ಮಾಡ್ತೇವೆ, ಯಾರಿಗೆ ಕಮ್ಮಿ ಹೆಚ್ಚಿರ್ತದೆ, ಯಾರಿಗೆ ಕಮ್ಮಿ ಕಮ್ಮಿ ಇರ್ತದ, ಯಾರು ಕಿಸ್ಮತ್ ಚಲೋದ, ಯಾರು ಕಿಸ್ಮತ್ ಚಂದಿಲ್ಲ. ನಾವು ಜೀವನದಾಗ ಎಲ್ಲರೂ ಹುಟ್ಟಿದೆ ಒಂದೇ ಭಾಗ್ಯ ತಗೊಂಡಿಲ್ಲ. ಯಾರು ದುಡ್ಡು, ಯಾರೋ ಸಂಪತ್ತು ಹೆಚ್ಚು, ಯಾರು ಕಮ್ಮು, ಯಾರು ಏನೇ ಇಲ್ಲ. ಅರ್ಥಾತ್ ಊರ್ ಮಂದಿ ಕೊಟ್ಟಂತ ದುಡ್ಡು ಒಂದಲ್ಲಿ ಹಾಕಿ ಎಲ್ಲರಿಗೊಂದು ಅಕ್ಕಿ, ಎಲ್ಲರಿಗೂ ಎಲ್ಲರಿಗೊಂದು ಬೆಲ್ಲ, ಹುಗ್ಗಿ ತಂದು ಮಾಡಿ ಉಡ್ತೇವಂದ್ರೆ ಏನ್ ಕಾರಣ ಕೇಳಿದ್ರೆ, ಊರಿಗೆ ಮಂಗಲ್ ಓಕೆ, ಮಂಗಲ ಘರ ಇರ್ತದೆ. ಆ ಹುಗ್ಗಿ ಯಾವಾಗ ನಾವು ಬೆಲ್ಲದಾಗ ಆ ಹುಗ್ಗಿ ಕುಟ್ಟಿ ಒಳಗ್ ಬೆಲ್ಲ ಹುಗ್ಗಿ ಮಾಡ್ತೇವೋ, ಆ ಹುಗ್ಗಿನ ಉಂಡೇವಂದ್ರ ನಮ್ಗೆ ಬಾಕಿ ಆಗತ್ತದ. ಕೇಳ್ರಿ, ನಾ ಇದನ್ನ ಕತಿ ಹೇಳತ್ಲೇ ಅದು ಸತ್ಯ ಮಾತು ಹೇಳತ್ತೀನಿ ನಿಮ್ಗೆ. ನಾವು ಹುಗ್ಗಿ ಉಂಡೇವಂದ್ರ ನಮ್ಮ ಊರಾಗ ಒಂದ್ ವರ್ಷನ ಮೂರ್ ಸಲ ಎರಡ್ ಸಲ ಖಾನ್ ಆಗ್ಬೇಕು. ಯಾಕಂದ್ರೆ ಛೇ ಊರ್ ಮಾತ್ರ ಊರ್ ಮಂದಿ ಬೇಡ್ ಮಾಡ್ರಿ, ಛೇ ಒಬ್ಬರು ಮಾಡ್ರಿ ಒಬ್ಬರು ಮಾಡ್ರಿ, ಊರಿಗೆ ಉದ್ಧರಿಸ್ಲಾಕ ಊರಾಗ ಒಂದು ಖಾನ್ ವರ್ಷನ ಒಂದ್ ಎರಡ್ ಸಲ ಮೂರ್ ಸಲ ಕಂಪಲ್ಸರಿ ಮಾಡ್ಬೇಕು. ಯಾಕೆ ಮಾಡ್ಬೇಕಂತ ಕೇಳಿದ್ರ, ಗೋಧಿ ಸೂರ್ಯನ ಕಾರಕ, ಬೆಲ್ಲ.
ಮಂಗಲ ಕಾರ್ಯಕ ನಾವ್ ಯಾವಾಗ ನಾವು ಹುಗ್ಗಿ ಉಣ್ತೇವೋ, ಹುಗ್ಗಿ ಉಂಡೇವು ಅಂದ್ರೆ ನಮ್ ಬಾಕಿ ಆಗಲ್ಲ ಒಂದೇ ಮಾತು, ನಮ್ ರಕ್ತ ನಮ್ ರಕ್ತ ರೋಗ ರೋಗ ಬರಲ್ಲ ಎರಡನೇ ಮಾತು. ನಮ್ ಹೆಣ್ಮಕ್ಳಿಗೆ ಮದಿ ಆಯ್ತಂದ್ರ ಹೋಗಿದ ಮನೆ ಕಿಮ್ಮತ್ ಸಿಕ್ತ ಆಕಿನ ಆ ಹೆಣ್ಮಕ್ಳ ಜಿಂದಗಿ ಚಂದ ಐತಿ. ಇವತ್ತಿನ ಪೀರಿಯಡ್ದಾಗ ಹರ ಮನೆ ನೋಡ್ರಿ, ಹರ ಮನೆ ನೋಡ್ರಿ, ನಮ್ ತಂಗಿ ಕೊಟ್ಟೆವ ಮಾತು ಮುಗಿತು, ಒಂದ್ ಮದಿ ಆದ್ರ ಮಾತು ಖತಮ್. ಒಂದ್ ಕೂಸು ಹುಟ್ರು ಮಾತು ಖತಮ್. ಆಕಿ ಗಂಡ ಅತ್ತೆ ಹೆಣ್ ಹೆಣ್ಮಗಳು ಹೆಣ್ಮಗಳು ಇಷ್ಟೇ. ಹರ್ ಹರ್ ಊರಾಗ ಹರ್ ಮನ್ಯಾಗ ಇದೇ ಸಮಸ್ಯೆ ಅದಕ್ಕೆ, ಎಲ್ಲರ ಮನ್ಯಾಗ ಸಮಸ್ಯೆ ಇದಕ್ಕೆ. ಒಂದ್ ಒಂದ್ ಮದಿ ಅದು ಮದಿ ಮದಿ ಆಗಿ ಒಂದ್ ಕೂಸು ಹುಟ್ರು ಮಾತು ಮುಗೀತು, ಅವ್ರ ಅತ್ತಡೆ ಬಿತ್ತು. ಇವತ್ತು ಹರ್ ವ್ಯಕ್ತಿ ಬಾಕಿ ವ್ಯಕ್ತಿ ಒಬ್ಬ ಇಲ್ಲ, ಹರ್ ವ್ಯಕ್ತಿ ಬಾಕಿ ಅದ. ಅಲ್ಲದೆ ಬಿಡ ಅಲ್ಲಿ ಹಿಂದೆ ಹಿಂದೆ. ಇವತ್ತು ಬಾಕಿ ವ್ಯಕ್ತಿ ಯಾವಿಲ್ಲ, ಹರ್ ವ್ಯಕ್ತಿ ಬಾಕಿ. ಹೇಳ್ತಪ್ಪ, ಪ್ರಾಚೀನ ಕಾಲದಾಗ ಒಂದ್ ಕಳೆದ ಒಂದ್ ಇಪ್ಪತ್ ಪನ್ನಿಸ್ ಪನ್ನಾಸ್ ವರ್ಷದ ಕೆಳಗ ಹರ್ ಮನ್ಯಾಗ ಫ್ಯಾಷನ್ ಇದ್ದಿಲ್ಲ. ಒಂದ್ ವ್ಯಕ್ತಿ ಒಂದ್ ಒಂದ್ ಮನೆಗೆ ತಾಯಿ ತಂದೆ ಇದ್ರ ಅವ್ರಿಗೆ ನಾಲ್ಕು ಹೆಣ್ಮಕ್ಳು ನಾಲ್ಕು ಗಂಡಸ್ ಮಕ್ಕಳು. ಆ ಅಪ್ಪ ಆ ಅವ್ವ ನಾಲ್ಕು ಮಂದಿ ಹೆಣ್ಮಕ್ಳು ಮದ್ವೆ ಮಾಡಿ ನಾಲ್ಕು ಮಂದಿ ಗಂಡಸ್ ಮಕ್ಳು ಮದ್ವೆ ಮಾಡಿ ಆ ಆ ವ್ಯಕ್ತಿ ಬಾಕಿ ಇದ್ದಿಲ್ಲ. ಹಡದಿಂದ ಹೋಗಿ ಬಿಟ್ಕೋತಿದ್ರು, ಹಡದಿಂದ ಸಿಪ್ಕೋತಿದ್ರು, ಬಳಕ ಬಾಕಿ ಇದ್ದಿಲ್ಲ ಮನ್ಯಾಗ. ಇಜ್ಜತ್ತಿತ್ತು, ಕಿಮ್ಮತ್ತಿತ್ತು, ಮಾನಿತ್ತು, ಸಮ್ಮಾನ ಇತ್ತು, ಬೆಲೆ ಇತ್ತು. ನಮಸ್ಕಾರಪ್ಪ, ನಮಸ್ಕಾರ ದೊರಳೆ, ಆರಾಮಿದೆ ದೊರಳೆ, ಹಾ ಗೌಡ್ರೆ, ಹ್ಞೂನ್ರಿ, ಈ ಪದ್ಧತಿ ಇತ್ತು. ಇವತ್ತು ನಮ್ಮಲ್ಲಿ ಹೆಣ್ಮಕ್ಳು ಶಮ್ ಶಮ್ ಸೀರೆ ಅವ, ಶಮ್ ಶಮ್ ಪೋಲ್ಕ ಅವ, ದೊಂದ್ ವರ್ಷ ಎಲ್ಲ ಪ್ಯಾಂಟ್ ಸೀರೆ ಲೆಕ್ಕ ಅರ್ಬಿ ಇಲ್ಲ, ಲೆಕ್ಕ ಕಮ್ಮಿ ಇಲ್ಲ. ಇವತ್ತು ನೋಡ್ಲಾಕ ಭರಮ್ ಭಾಳ ಅದ, ಯಾಕಂದ್ರೆ ಖಾಲಿ ಅದ ಖಾಲಿ ಜೀವನ. ಇವತ್ತು ಈ ವ್ಯಕ್ತಿ ಬಾಕಿ ಇಲ್ಲ ಸಮಸ್ಯೆ ಇಲ್ಲ, ಹರ ವ್ಯಕ್ತಿ ಬಾಕಿ ಅದ. ಬಾಕಿ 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 ಬಾಕಿ. ಈ ವ್ಯಕ್ತಿ ಬಾಕಿ ಇಲ್ಲ ಸಮಸ್ಯೆ ಮಾತಿಲ್ಲ, ಬಾಕಿ ಇಲ್ಲ ಒಂದ್ ಮನೆ ಇಲ್ಲ. ಇವತ್ತು ನಾವು ಬದುಕಲಾಕ ಕಳ್ಳಾಗಿದ್ದೀವಿ. ಇವತ್ತು ನಾವು ಹೋಗಲ್ ದೇವ್ರಿಗೆ ಒಂದಿಲ್ಲ, ನಾವು ಒಬ್ರು ಹೋಗಲ್ ದೇವ್ರಿಗೆ ಒಂದಿಲ್ಲ, ಈ ದೇವ್ರಿಗೆ ಹೋಗಿಲ್ಲ, ಈ ದೇವ್ರಿಗೆ ಬಿಟ್ಟಿಲ್ಲ ಅಂತಿಲ್ಲ. ಹರ ವ್ಯಕ್ತಿ ಬಲ್ಲ ಹರಗಳು ಈ ಜಾಗದಾಗ ಖುನ ಇಲ್ಲ, ಕಿ ಗುರುಗಳು ಖುನ ಇಲ್ಲ ಅಂತ ಹರ ಜಾಗದಾಗ ಖುನ ಅದ. ನಮ್ ಕರ್ಮೆ ಕೆಟ್ಟದ, ನಮ್ ಭಾವ ಯಾಕೆ ಕೆಟ್ಟದೋ, ನಮ್ ಕರ್ಮ ಯಾಕೆ ಕೆಟ್ಟದೋ, ನಮ್ ಗುಣ ಯಾವ ಕೆಟ್ಟದೋ, ಜೀವನ ನಮ್ ಭಾಗ್ಯ ನಮ್ ಕೆಟ್ಟದ, ಮಂದಿರ ಕೆಟ್ಟಿಲ್ಲ. ನಮ್ಮ ವಿಚಾರ ಭಾಳ ಗಲತ್ ನಮ್ಮ ಭಾಳ. ಅವರೇ ತಂಗಿಯರೇ, ಜರ ಖಾಣಿ ಮಹತ್ವ ಹೇಳ್ತೀನಿ, ಮತ್ತೆ ವಾಪಸ್ ಬರ್ತೆ. ಇವತ್ತು ನಾವು ಖಾಣಿ ಮಾತ್ರ ಇವೆಲ್ಲ ನಮಗೆ ಒಂದ್ ಸಲ ನಾವು ಖಾಣಿನಾಗ ಹುಗ್ಗಿ ಉಂಡ್ರೆ ನಮ್ಗೆ ಇಷ್ಟು ಫಾಯ್ದೆ ಅದ, ಬಾಕಿ ಆಗಲ್ಲ, ನಮ್ಮ ಮನ್ಯಾಗ ಹೆಣ್ಮಕ್ಳು ಸಂಸಾರ ಹಾಳಾಗಲ್ಲ. ಕೇಳ್ತಿಲ್ಲ, ಮಂಗಲ ಹೋಗಿರ್ತಾನ ಆಕಿ ಆಕಿ ಆ ಆ ಜಾಗ ಸಂಸಾರ ಚಂದ ಇರ್ತದ. ಮುಪ್ಪು ವ್ಯವಸ್ಥೆ ಆಗ್ತಾನ ಬದುಕ್ತಾವ, ಬಾಳ್ತಾವ, ಮುಖ್ಯಸ್ಥದ ಆ ಮನೆ ಬಾಕಿ ಆಗಲ್ಲ, ಋಣ ಇರಲ್ಲ, ಚಂದ ಇರ್ತದೆ. ಇಷ್ಟು ಮಹತ್ವ ಅದ. ಇವತ್ತ ಕಳೆದ ಒಂದು ಪನ್ನಾಸ್ ವರ್ಷದ ಕೆಳಗ ನಮ್ಮ ಅಪ್ಪ ಅಪ್ಪ ನಾಲ್ಕು ಮಂದಿ ಮದಿ ನಾಲ್ಕು ಮಂದಿ ಹೆಣ್ಮಕ್ಳು ಕಲ್ಸ್ಕೊಂಡು ಮದ್ವೆ ಮಾಡಿ ನಾಲ್ಕು ಮಂದಿ ಸೊಸೆಯರ್ ಮನೆ ಇಕ್ಕಿ ಮಸ್ತ್ ಇತ್ತು. ಇವತ್ತು ನಾವು ಒಂದ್ ಸೊಸಿ ಮನೆಗಿದ್ರೆ ಬಹಳ ಮುಷ್ಕಿಲ್ ಮಾತು.
ತಾಳ್ಮೆ ಶಕ್ತಿ ಇಲ್ಲ ಒಟ್ಟು, ತಾಳ್ಮೆ ಶಕ್ತಿನೇ ಇಲ್ಲ, ತಾಳ್ಮೆ ತಾಕತ್ತಿಲ್ಲ ಒಟ್ಟು. ಎರಡು ದಿವಸದ ಮಾತು ಮಮ್ಮ ಕುಸ್ಕುಸ್, ಅತ್ತೆ ಕುಸ್ಕುಸ್, ಅತ್ತೆ ಕುಸ್ಕುಸ್, ಮಮ್ಮ ಕುಸ್ಕುಸ್, ಈಕಿ ಇಟ್ಕೊಂಡು ಆಕಿ ಮಕ್ಕಳು ಹಚ್ಚೋದು. ತಾಳ್ಮೆ ಶಕ್ತಿ ಇಲ್ಲ ಒಟ್ಟು, ತಾಳ್ಮೆ ಭಾಳ ಇಲ್ಲ ನಮ್ಮ ಜೀವನಕ್ಕೆ. ಸಂಸಾರ ಅಂತ ಎದಕ್ಕಂತ ನಾವು ನಾವು ಸಾರ್ ಇದ್ರ ಜೀವನದಾಗ ಭಾಗಿಯಾಗಿದ್ದೇವೆ. ಇವತ್ತು ನಾವು ಖಾಣಿ ಅರ್ಥ ಏನದ, ಖಾಣಿ ಯಾಕೆ ಮಾಡಿದೇವಿ ಕೇಳ? ಖಾಣಿ ಯಾಕೆ ಮಾಡಿದೇವೆ ಅಂತ ಕೇಳಿದ್ರೆ ಗೌಡ್ರ ಗೌಡ್ರು ನಾವು ಎಲ್ಲೋ ಬೈದ್ರು, ಇವ್ರು ನೀರಿಗೆ ಹೋಗಿನ ಬೈದ್ರು, ಇವ್ರ ಮನೆಯವರಾಗ್ಲಿ ಇವ್ರೇ ಬೈದ್ರು, ಇವ್ರ ಹೊಲಕ್ಕೆ ಹೋಗಿನ ಬೈದ್ರು, ಇವ್ರ ಹೊಲ್ದಾಗ ನಾವು ಕಡೆಗೆ ತರ್ಲಕ್ ಹೋದ್ ಬೈದ್ರು, ಜೋಳ ಹೋದನ ಬೈದ್ರು, ಯಾನೋ ಮಾತು ಒಬ್ಬ ಮನುಷ್ಯ ಬೈದ ಅಂದ್ರ ಅವ್ರಿಗೆ ನೋಡ್ಬೇಕಂದ್ರೆ ನಮ್ಗೆ ಸಿಟ್ಟು ಬರ್ತದೆ, ಸಿಟ್ಟು ಬರ್ತದೆ. ಮಾತು ಹೆಂಗ್ ಆಡ್ಬೇಕಪ್ಪ, ಹೋಲ್ ಬಿಡು, ಹಿಂಗೆಲ್ಲ ಸಮಸ್ಯೆ ಬಂದಿರ್ತಾವೆ. ಒಬ್ರಿಗೊಬ್ರು ಒಬ್ರಿಗೆ ಅಂದೊಂದು ಅಂದೊಂದು ವರ್ಷ ತನಕ ಇರ್ತವೆ. ಈ ಖಾಣ್ ಮಾಡ ಎಲ್ಲರ ಕಲ್ತು ಒಂದ್ಸಲಿ ಬರ್ತೇವೆ, ಎಲ್ಲಗಳು ಒಂದ್ ಬಂದಾಗ ಒಂದೇ ಪ್ಲೇಟ್ ತಗೊಂಡ್ಬಿಡ್ತೀವಿ. ಅಲ್ಲಿ ಜಾಗದಾಗ ಒಬ್ಬರ ಮಾಯ ಒಬ್ರು ಬರ್ತದೆ, ಒಬ್ಬರು ದಯ ಒಬ್ರು ಬರ್ತದ. ಹಿಂಗ್ ಕೂಡ್ತೀವಿ ನೋಡ್ರಿ, ಕುಂತಾಗ ನಮ್ಮ ಮೂಗಿನ ಶ್ವಾಸ ಅವ್ರಿಗೆ ಹೋಯ್ತದ, ಅವ್ರ ಮೂಗಿನ ಶ್ವಾಸ ನಮಗ್ ಬರ್ತದ. ಅಲ್ಲಿ ಮಾಯ ಬಿಡ್ತದ, ತ್ರಾಸ ಹೋಯ್ತದ, ಸಿಟ್ಟು ಹೋಯ್ತದ. ಸಿಟ್ಟು ಅಂಬೋ ಸಿಟ್ಟು ಹೋಗಿ ಶಾಂತಿ ಪ್ರಾಪ್ತಿ ಆಯ್ತದ. ಇದು ಭಾಳ ಊರಿಗೆ ಖಾಂಡ್ ಅರ್ಥಾತ್ ನಮ್ಮ ಊರಾಗ ವರ್ಷಿಗೊಮ್ಮೆ ವರ್ಷಿಗೆ ಮೂರು ಸಲ ಎರಡು ಸಲ ಖಾಂಡ್ ಮಾಡ್ಬೇಕು ನಮ್ಮ ಊರಾಗ. ನೆನಪಿಟ್ಕೊರಿ ಮಾತು. ಇದು ಯಾರಿಗ ಲಾಭ ಇಲ್ಲ. ನಮ್ಮ ಉಂಡು ಮನ್ಯಾಗ ಉಳ್ಳತ್ತೇವೆ, ಇಲ್ಲಿ ಉಂಡ್ರು ಮನ್ಯಾಗ ಉಣ್ತೇವೆ, ಒಂಬಟ್ಟೆನೂ ಉಣ್ತೇವೆ, ಸೇಮ್ ಉಣ್ತೇವೆ, ಸೇಮ್ ಚಪಾತಿ ಮಾಡ್ತೇವೆ, ಪೂರಿ ಮಾಡ್ತೇವೆ, ಎಲ್ಲ ಹೆವಿ ಪಲ್ಯ ಮಾಡ್ತೇವೆ. ಬಟ್ ಇದು ಬರಲ್ಲ. ಇಲ್ಲಿ ಊರಾಗ ಮಾಯ ಮಮತ ಹ್ಯಾಂಗ ಒಂದು ಮನ್ಯಾಗ ಕಳಕಳಿ ದಯ ಇತ್ತೋ ಆ ಮನೆ ಮಂದಿ ಶಾಂತಿಯಿಂದ ಬಾಳ್ತಾರೋ, ಹಂಗ ಊರ್ ತುಂಬಾ ಶಾಂತಿ ಇತ್ತಂದ್ರ ಅಲ್ಲಿ ಕರುಣೆ ಕಳಕಳಿ ದಯಾ ಧರ್ಮ ಪ್ರಾಪ್ತಿ ಎಲ್ಲ ಸಾಧ್ಯ. ಎಲ್ಲಿ ದಯಾ ಧರ್ಮ ಕರುಣೆ ಇತ್ತು ಆ ಮನ್ಯಾಗ ಆ ಊರಾಗ ಲಕ್ಷಣ ಇರ್ತದ. ದಯಾ ಆ ಮನ್ಯಾಗ ಬೆಳೀತಾ ಆ ಊರಾಗ ಬಹಳಷ್ಟು ಲಾಭ ಇರ್ತದ. ಕೇಳ್ತವ್ರೆ ಯಾಕಂತ ಕೇಳಿದ್ರ ಒಂದ್ ಮನ್ಯಾಗ ಫೇಲ್, ಇವ್ರ ಮನ್ಯಾಗ ಇವ್ರ ಮನ್ಯಾಗ ಗೋಧಿ ಯಾವೋ ಗೋಧಿ ಇಲ್ಲೋ ಬಂಗಾರದೋ ಬೆಳ್ಳಿ ಇಲ್ಲ ಅದು ಗೊತ್ತಿಲ್ಲ. ಇವ್ರ ಹಾಳ ಸಾಬ್ರು ಇವ್ರ ಮನೆಯವರು ಏ ಯಾನ್ಗ ನನ್ಗಂಡ ಹುಚ್ಚಾಗ್ಯದ, ಅದು ಯಾನ್ ನೆನಪಿಲ್ಲ, ಸುಮ್ಮನೆ ಮಾಡ್ತದ, ಪಾಯಿಂಟ್ ಹಾಕಿ ಕೊಡ್ತದ, ಅಂಗಿ ಹಾಕೊಡ್ತದ, ಟೋಪಿ ಇಟ್ಕೊಡ್ತದ, ಯಾನಿಲ್ಲ, ಯಾವ ಹುಚ್ಚದ ಅದು. ಯಾವಾಗ ಮನೆ ಹೆಂಡತಿನೇ ಹೊರಗೆ ಹೇಳಿದ್ರು ಅಂದ್ರ ಮಾರ್ಕೆಟ್ದಾಗ ಹೋದಲ್ಲ ಅಲ್ಲಿ ಕಿಮ್ಮತ್ ಆಗಲ್ಲ, ಕೀರ್ತಿ ಆಗಲ್ಲ. ಅರ್ಥಾತ್ ನಮ್ಮೂರ್ ಸುದ್ದಿ ನಮ್ಮೂರ್ ಕೀರ್ತಿ ಆಗಲ್ಲ, ನಮ್ಮೂರ್ ಕಿಮ್ಮತ್ ಶಾಂತ ಶಾಂತ ಮಹತ್ವ ಆಗಲ್ಲ, ನಮ್ಮೂರ್ ಕೆಲಸ ಆಗಲ್ಲ. ನೀವು ಯಾಕೆ ಅಂತಂದ್ರ ಇವತ್ತು ಮನೆ ಹಂಗ ಊರ ಹಂಗ. ಇವತ್ತು ನಮ್ಮ ಮನೆ ಒಂದು ಮಜಬೂತಿ ಇತ್ತಂದ್ರ ನಮ್ಮ ಊರ್ ಮಜಬೂತಿ ಎಲ್ಲ ಸಾಧ್ಯ. ನಮ್ಮ ಮನೆನೇ ಮಜಬೂತಿ ಇಲ್ಲ, ನಮ್ಮ ಊರ್ ಮಜಬೂತ್ ಮಾಡಕ್ ಬರಲ್ಲ. ಅವ್ರ ನೆನ್ಪಿಟ್ಕೊರಿದು. ಈಗ ನಾ ಹೇಳ ಮಾತು ಭಾಳ ದೂರವ, ಬಟ್ ನಾವ್ ಯಾವ ಯಾವಾಗ ನಾವ್ ಇಂಥ ಕಾರ್ಯ ಮುಖಾಂತರ ಮಾಡ್ತಿರ್ತೇವೋ ಯಾರ ಮುಂದೆ ಐತ್ರಲ್ಲ ದಬ್ಬೆ ಬರ್ಬೇಡ್ರಿ. ನಮ್ ಕಿಮ್ಮತ್ ಕೊಟ್ರು ಈ ಕಾರ್ ಇಂಥ ಕರ ಮಾಡ್ಬೇಕು, ನಮ್ ಕಿಮ್ಮತ್ ಕೊಡೋದ್ರ ಇಂಥ ಇಂಥ ಕಾರ್ಯಕ್ರಮ ಮಾಡ್ಬೇಕು. ಯಾಕಂದ್ರೆ ಊರ್ ಸಲ್ಯಾಕ ಅದು ಪರ ಆತ್ಮ ಸಲ್ಯಾಕ. ನನ್ನ ಮನ್ಯಾಗ ನಾ ಇವತ್ ನಾ ಹುಗ್ಗಿ ಮಾಡಿ ಉಣ್ಬೋದು, ಚಪಾತಿ ಮಾಡಿ ಉಣ್ಬೋದು, ನಾ ಯಾನ್ ಮೇಲೆ ಉಣ್ಬೋದು ಬಳಿಕಂದ್ರ ನಾಲ್ಕು ಮಂದಿ ತಿರುಗಿ ನಾನು ಹುಗ್ಗಿ ಮಾಡತ್ತಲ್ಲ, ಇದು ಭಾಳ ಚಂದ. ಯಾಕಂದ್ರೆ ಎಲ್ಲರಿಗೂ ಮಾಡತ್ತೆ.
ಎಲ್ಲರ ಗುಣ ಸುದ್ದಿ, ಎಲ್ಲ ದುಶ್ಮನ್ ಖರಾಬ್ ಇತ್ತು, ಎಲ್ಲ ದೋಸ್ತಿ ಪ್ರಾಪ್ತಿ ಇತ್ತು, ಎಲ್ಲರಿಗೂ ದಯಾ ಪ್ರಾಪ್ತಿ ಇತ್ತು. ಎಲ್ಲಿ ದಯಾ ಪ್ರಾಪ್ತಿ ಆಯ್ತು ಮನೇಲಿ ಮನ್ಯಾಗ ಒಂದು ಶಕ್ತಿ ಪ್ರಾಪ್ತಿ ಇತ್ತು. ದೇವಾ ಸಪೋಸ್ ನನ್ನ ಮಗಳಿಗೆ, ನನ್ನ ಮಗಳ ನನ್ನ ಮಗಳಿಗೆ ಯಾರು ನೋಡಕ್ ಬಂದ ತಿಳ್ಕೊರಿ, ಈಗ ನಿಮ್ ದುಶ್ಮನ ತಿಳ್ಕೊರಿ, ಏ ಏನ್ ಮಾಡ್ತೀರಿ, ಯಾವ್ದೋ ಪೋರಿ ಹುಚ್ಚ ಸಡಿಯದ ಏನ್ ಮಾಡ್ತೀರಿ, ಮಾಡ್ಕೋಬೇಡ್ರಿ, ಹುಚ್ಚದ ಕೈ ಕೈವ ಆ ಮನೆ ನೋಡ್ರಿ ಹುಚ್ಚವ್ರಿ ಕೈಯವ ಅವಕ್ಕೇನ್ ಮಾಡ್ಕೋತೀರಿ ಅಂತ ಎರೆ ಮನುಷ್ಯ ಒಂದ್ಸಲ ಹೇಳಿದ್ರೆ ಮಾತು ಮುಗೀತು, ಅವ್ ಮಾಡ್ಕೊಂಡ್ ಮಾಡ್ಕೊಂಡ್ ಹೋಗಲ್ಲ. ಇವೆಲ್ಲ ನಾವ್ ಹ್ಯಾಂಗ ಒಂದ್ ಮನ್ಯಾಗ ಎಟ್ ಅಪರೂಪ ಇರ್ತೇವೋ ಹಂಗ ನಾವ್ ಊರ ಅಪರೂಪ ಇರ್ತೇವ. ನಮ್ಮ ನಮ್ಮ ಊರ್ ಒಂದ್ ಮುಟ್ಟಾಗಿತ್ತಪ್ಲೆ, ನಮ್ಮ ಊರ್ ಒಕ್ಕಟ್ಟಿತ್ತಪ್ಲೆ, ನಮ್ಮ ಊರ ಒಂದ್ ಕಿಮ್ಮತ್ ಕೀರ್ತಿ ಬಂದಪ್ಲೆ, ಊರ್ ಚಂದ ಇತ್ತಪ್ಲೆ. ಹಾಡಿನ ಮಹತ್ವ ಇದು ಅದ. ನಮ್ಮ ಊರು ಇಜ್ಜತ್ ಕಳೆದು ಹೋಗ್ಬಾರ್ದು, ನಮ್ಮ ಮನೆ ಕಿಮ್ಮತ್ ಕಳೆದು ಹೋಗ್ಬಾರ್ದು, ನಮ್ಮ ಮನೆ ಇರ್ಬೇಕು ಅನ್ನೋ ಮಹತ್ವ. ಅರ್ಥಾತ್ ಬಂದೇವ್ ಖಾಲಿ ಕೈಲಿ ಹೋಗೋದ್ ಖಾಲಿ ಕೈಲಿ ಒಯ್ಯೋದೇನಿಲ್ಲ, ಇದು ಒಯ್ಯೋದ್ ಒಂದೇ ಶಬ್ದದ. ಆಕಿ ಎಂತ ಹೆಣ್ಮಕ್ಳು ಇದ್ದಳಪ್ಪ, ಎಂತ ಗೌಡ್ರು ಇದ್ರಪ್ಪ, ಎಂತ ಮನುಷ್ಯ ಇದ್ರಪ್ಪ, ಏಟ್ ಒಳ್ಳೆ ವ್ಯಕ್ತಿ ಇದ್ದ. ಸೇ ಗರೀಬ್ ಮನೆ ಇರ್ಲಿ, ಲಖಪತಿ ಮನೆ ಇರ್ಲಿ, ಬಿಕ್ಪತಿ ಮನೆ ಹ್ಯಾಂಗ್ನೂ ಇರ್ಲಿ ಇರ್ಲಿ, ಅವ್ನ ಗುಣ ಬಹಳ ಮಹತ್ ಮಧುರ ಮಧುರ ಆಗ್ಬೇಕು, ಅದು ಸಂಶಯ ಇರ್ಬೇಕು. ನೆನ್ಪಿಟ್ಕೊರಿ. ಬರೇ ರೊಕ್ಕ ಇದ್ರ ಕಿಮ್ಮತ್ ಐತದ, ಬರೇ ಬಂಗಾರ ಬೆಳ್ಳಿ ಇದ್ರೆ ಕಿಮ್ಮತ್ ಐತಿ ಇಲ್ಲ, ನಮ್ ಗುಣನೇ ಕಿಮ್ಮತ್ ಐತದ, ನಮ್ ಕರ್ಮ ಮಾಡುವ ಕರ್ಮ ಕಿಮ್ಮತ್ ಐತದ. ಹೊರತ ನಮ್ಮ ಸಂಪತ್ತು ಬಹಳ ಕಿಮ್ಮತ್ ಕೀರ್ತಿ ಎಂದ ಆಗೋ ಸಾಧ್ಯ ಇಲ್ಲ. ನೆನ್ಪಿಟ್ಕೊರಿ. ಯಾಕಂದ್ರೆ ಅವನ ಕಾನೂನ್ದಾಗ ಸೇಮ್ ಕಾನೂನು. ಲಖಪತಿ ಮನೆ ಹುಟ್ಲಿ, ಬಿಕ್ಪತಿ ಮನೆ ಹುಟ್ಲಿ, ಛತ್ರಿ ಮನೆ ಹುಟ್ಲಿ, ಗುಡಿಸೆ ಮನೆ ಹುಟ್ಲಿ, ಸೇಮ್ ತಾಯಿ ಹೊಟ್ಟೆ ಹುಟ್ಟಿರ ಎಲ್ಲರೂ. ಹರ್ ವ್ಯಕ್ತಿ ಸೇಮ್. ನಾಳೆ ಸತ್ರು ಬಿ ಸೇಮ್. ಲಖಪತಿ ಮನೆ ಸತ್ರು ಬಿ ಅಲ್ಲೇ ಉಳ್ತಾರ, ಬಿಕ್ಪತಿ ಮನೆ ಸತ್ರು ಬಿ ಅಲ್ಲೇ ಉಳ್ತಾರ. ಅವನ ಕಾನೂನು ಸೇಮ್ ಅದ. ಫರಕ್ ಇಲ್ಲ ಅದಕ್ಕೆ ನಮ್ ಕರ್ಮ ಫರಕ್ ಅದ, ನಮ್ ಗುಣ ಫರಕ್ ಅದ, ನಮ್ ಸೋಚ್ ಫರಕ್ ಅದ. ಜಗದ ಹರ್ ವ್ಯಕ್ತಿ ಬಂದ ಇವತ್ತ ಇವತ್ತು ನಮ್ಮ ಮಲಗಿದ್ದಲ್ಲಿ ನಾ ಸಣ್ಣದಾಗ ಒಮ್ಮೆ ಮಲಗಿನ ನಮ್ಮೂರ ಪೈಲಿಂದ ಇದೇ ಊರು. ಬಟ್ ಸಣ್ಣದಾಗ ಮಲ ನಮ್ಮ ನಮ್ಮ ಊರಿನ ಮಲಣ ಅವದಕ್ಕೂ ಬಂದಿರು ಮಲಣ. ನಮ್ಮ ಮಲಣ ಕೇಳ್ದ ಸಾಧು ಆಗ್ಬೇಕಲ್ಲ, ಸಾಧು ಆಗ್ಬೇಕಲ್ಲ ಅಣ್ಣ ಅಂದೆ. ಏ ಯಾವ್ದು ಬೇಡ ತಮ್ಮ, ಸಾಧು ಭಾಳ ಇರೋದು ಆಗ್ಬೇಡ, ಭಾಳ ತಕ್ಲೀಫ್ ಅದ, ನಾ ಸಾಧು ಇದ್ದ ಹೇಳಬೇಕು ಆಗ್ಬೇಡ ತಮ್ಮ ಅಂತ ಹೇಳಿ. ಈಗ ಅವ ನೆನ್ಪಡ್ತ ಯಾಕಂತ ಕೇಳಿದ್ರೆ ಯಾವ ಮನುಷ್ಯ ಯಾವ ಕೆಲಸ ಮಾಡ್ತಾನೆ ಗೊತ್ತಾಗ್ತದ ಮಾತು. ಅವರೇ ಯಾಕೆ ಇವತ್ತ ಅವ್ನ ಮೂರ್ತಿಲಿ ಕೂಡಿಸಿ ಅವ್ನ ಸಮಾಧಿ ಮಾಡಕ್ ಕಾರಣ ಯಾಕದ? ನಾವು ಊರ್ ಮಂದಿ ಸತ್ತಿದ್ದೇವ, ಅಲ್ಲಿ ನಮ್ಮ ಸಮಾಧಿ ಇಲ್ಲ, ಅವ್ನ ಸಮಾಧಿ ಇಲ್ಲ ಯಾಕದ? ಕಾರಣ ಐತಲ್ಲ. ಏಟ ಸತ್ಯದ ಪತ್ತಿ, ಏಟ ಏಟ್ ನಾವು ಸತ್ಯ, ಏಟ್ ಏಟ್ ಸ್ವಲ್ಪ ಸತ್ಯ ಸತ್ಯ ಮಾಡ್ತೇವೆ ಪತ್ತಿ ಏಟ್ರ ಬರ್ತದೆ. ನೆನ್ಪಿಟ್ಕೊ ಮಾತು. ಜಗದಾಗ ಕಿಮ್ಮತ್ ಕೇಳ್ತೀನಿ ಬಾಳ್ ಸಿಗ್ಲತ್ತಂದ್ರೆ ಸುಮ್ಮನೆ ಸಿಗೋಟದ ಅವ್ನು ಏಟ ಕರ್ಮ ಅದ ಅವ್ನು. ಯಾವ ನೆನ್ಪಿಟ್ಕೊ. ಈಗ ನಮ್ಗೆ ರೊಕ್ಕ ಇಲ್ಲ, ನಾವು ಗುಡಿ ಕಟ್ಟಿದ, ನಾವು ಸಮಾಧಿ ಮಾಡಿದೇವು ತಿಳ್ಕಂದ್ರೆ ಈಗ ಅವ್ನು ಅವ್ನ ಕಾರಣದಿಂದ ಅವ್ನು ಸಮಾಧಿ ಕಟ್ಟಿದ ಮಾತು ಮುಗಿತು ಮಾತು. ಆದ್ರೆ ಜೀವನದೊಳಗೆ ನಮ್ ಕರ್ಮ ಮಾಡ್ದೇವಲ್ಲ, ನಮ್ಗೆ ಸಾಧು ಆಗ್ಬೇಕಾಗಿಲ್ಲ, ನಾವು ದಾಡಿ ಬಿಡ್ಬೇಕಾಗಿಲ್ಲ, ನಾವು ಕಾವಿ ಹಾಕ್ಬೇಕಾಗಿಲ್ಲ, ಗುಡಿ ಮಠ ನಮ್ಮ ಮನಿನೇ ಗುಡಿ ಅಂತ ತಿಳ್ಕೊಂಡು ನಾವು ಯಾವಾಗ ಕಾಯ ಆಕಾರ ಮಾಡ್ತೇವೋ ಅದನ್ನೇ ಮಂದಿ ನೋಡಕ್ ನಾವು ದಂದು ದಾಡಿ ಬಿಡ್ಬೇಕಾಗಿಲ್ಲ, ಮಂದಿ ನೋಡಕ್ ನಾವು ಕಾವಿ ಹಾಕ್ಬೇಕಾಗಿಲ್ಲ, ಮಂದಿ ನೋಡಕ್ ನಾವು ಶಾಮಿ ಅನ್ಸ್ಬೇಕಾಗಿಲ್ಲ, ಮಂದಿ ನೋಡಕ್ ದೀಪ ಹಚ್ಬೇಕಾಗಿಲ್ಲ, ಮಂದಿ ನೋಡಕ್ ನಾವು ಉಪವಾಸ ಹಚ್ಬೇಕಾಗಿಲ್ಲ. ಆದ್ರೆ ಮನೋಭಾವದ ಒಳಗಿದ್ದಂತ ಒಳಗ್ ಚೀಸ್ ನಾವ್ ಯಾವಾಗ ಪರಮಾತ್ಮ ನೋಡ್ಲಿ, ಪರಮಾತ್ಮ ಸಾಕ್ಷಿ ತಿಳ್ಕೊಂಡು ಯಾವಾಗ ಕಾವಿ ಒಳಗ್ ಹಾಕ್ತೇವೋ ಇದಕ್ಕಿಂತ ದೊಡ್ಡ ಸಾಧು ಲೆಕ್ಕ ಲೋಕದ ಮತ್ತೆ ಯಾವ್ದಿಲ್ಲ.
ಸಾಧು ಮಂದಿ ನೋಡ್ಬೇಕಾಗಿಲ್ಲ, ಸಾಧು ಒಳಗ ಅವ ಸಾಕ್ಷಿ. ನಾ ಮಾಡಿದ ಭಕ್ತಿ ಅವ ಸಾಕ್ಷಿ, ಮಂದಿ ಸಾಕ್ಷಿ ಮಾಡ್ಬೇಕಾಗಿಲ್ಲ. ಇವತ್ ನಮ್ ನಿಮ್ದು ಕಲಿತ ಭಾಷಣ ಮಾತು ಹೇಳ್ತೀರಿ, ಬಾ ಗುಣ ತಾರೀಫ್ ಮಾಡ್ತೀರಿ. ನಾಳೆ ಜರ ವಂಕ ಐತಂದ್ರ ಅವ್ನು ಭಾಳ ಹುಚ್ಚನ, ಕಂಗಾಳನ, ಕೈಯನ, ಬದ್ಮಾಸನ ಅಂತೀವಿ. ಆದ್ರೆ ಇದು ಅಂಬದ್ ಬೇಕಾಗಿಲ್ಲ. ನಾ ಮಾಡಿದ ಭಕ್ತಿ ಆ ಪರಮಾತ್ಮ ಸಾಕ್ಷಿ ಇದ್ದಂದ್ರ ಲೋಕದಾಗ ಅವನು ಬರ್ಬೇಕು ಫಸ್ಟ್, ನಾವೇನು ಬರ್ಬೇಕಾಗಿಲ್ಲ. ಇವತ್ ನಾವು ಇವತ್ ನಾಲ್ಕು ಮಂದಿ ಪಸಂದ್ ಮಾಡ್ಕೊಂಡ್ ನಮ್ಮ ಹುಗ್ಗಿನ ಇರ್ಬೇಕಾಗಿಲ್ಲ, ನಾಲ್ಕು ಮಂದಿ ಬೈಲಕೊಂಡ್ ಕುಗ್ಗಿನ ಇರ್ಬೇಕಾಗಿಲ್ಲ. ಸರ್ ನಮಸ್ಕಾರ. ನಮ್ ಜೀವನ ಯಾಕಂದ್ರೆ ನಾವ್ ಮಾಡಿದ ಭಕ್ತಿ ಪರಮಾತ್ಮ ಸಾಕ್ಷಿ ಸಾಕು, ಜೀವನ ಧನ್ಯ ಎಲ್ಲ ಸಾಧ್ಯದ. ಯಾಕಂತ ಕೇಳಿದ್ರೆ ಅವರೇ, ಯಾಕಂದ್ರೆ ನಮ್ ಖಂಡದಾಗ ಯಾರು ಉಳಿದಿಲ್ಲ, ಯಾರು ಉಳ್ಳಕ್ ಸಾಧ್ಯ ಇಲ್ಲ. ಇಡೀ ಭೂಮಂಡ ಮೇಲೆ ಮಾನವ ಕುಲ ಮಾನವ ಕುಲ ಕೂಡ ಯಾವ ಹುಟ್ಟು ಬಂದನೋ ಯಾವನು ಉಳ್ಳಕ್ ಸಾಧ್ಯ ಇಲ್ಲ. ಎಲ್ಲ ಹೋಗ್ಯಾವ, ಎಲ್ಲ ಹೋಗ್ರು, ಎಲ್ಲ ಹೋಗ್ರು, ಎಲ್ಲ ಹೋದ್ರು, ಎಲ್ಲ ಹೋದ್ರು. ಯಾವನು ಹೋಗ್ರಿ ಒಬ್ಬರು ಯಾನು ಇಲ್ಲ ನಾವು. ಎಂತವ್ ಇದ್ದಪ್ಪ, ಹೆಂಗ ಸತ್ತಪ್ಪ, ಹೆಂಗ ಹೋದ ಅಂತ ಸ್ವಲ್ಪ ಕಳ್ಕಳಿ ಬರ್ಲಿ. ಯಾವ ನಮ್ ಸಂಪತ್ತೇನ್ರಿ? ಸಂಪತ್ತೇನ್ರಿ? ನಮ್ ಸಂಪತ್ತೇನ್ ಹೇಳ್ರಿ ಅವ್ರೆ? ಒಂದ್ ತೊಲಿ, ಎರಡ್ ತೊಲಿ, ಮೂರ್ ತೊಲಿ, ನಾಲ್ಕು ತೊಲಿ, ಐದ್ ತೊಲಿ, ಆರ್ ತೊಲಿ, ಹತ್ತು ತೊಲಿ ಬೇಕಾದ್ರೆ ನಮ್ ಸಂಪತ್ತು ಇಲ್ಲ. ನಾಳೆ ಒಳಗ್ ಕೊಡೋದು ಕಟ್ಟಾಕ್ ಕಟ್ ಕಡ್ಕೋತ ಕಿವಿ ಕಡ್ದ್ರು ಫರಕಿಲ್ಲ, ಕಟ್ಟ ಕಟ್ಕೋತ ಇದು ಹಾಕೋತ ಮುಡಿ ಹಾಕೋತ. ಇದು ಸಂಪತ್ತಿಲ್ಲ ನಮ್ಮವ. ನಮ್ ಸಂಪತ್ ನಮ್ ಗುಣ, ನಮ್ ಸಂಪತ್ ನಮ್ ಕರ್ಮ, ನಮ್ ಸಂಪತ್ ನಮ್ದು ಮಾಡುವ ನಾವ್ ಯಾರ್ ನಮ್ ಸೋಚ್ ಇರ್ತೋ ಆ ಸೋಚ್ ನಮ್ ಸಂಪತ್. ನನ್ನ ನನ್ ನನ್ ತಪ್ಪಿಗೆ ಹೆಂಗದೋ ಲೋಕ ತಪ್ಪಿಗೆ ಹಂಗೆ ಇರ್ಬೇಕಲ್ಲ. ನನ್ ಮನ್ಯಾಗ ಏನ್ ತಪ್ಪಿಗೆ ಅದ, ಅವ್ರ ಮನೆ ತಪ್ಪಿಗೆ ಹಂಗೆ ಇರ್ಬೇಕಲ್ಲ. ನೆನ್ಪಿಟ್ಕೋರಿ, ಸಾಧುವಾಗ ಹೊರಗ್ ಬಾಳ್ಬೇಕಾಗಿಲ್ಲ, ಸಾಧುವಾಗ ಮನ್ಯಾಗಿರೋ ಬಳಿಕಂದ್ರ ಅದು ಸಾಧಕಂತ ನಮ್ಮ ನಾ ಸಾಧು ಏನ್ಬೇಕಲ್ಲ. ಯಾವ ನೆನ್ಪಿಟ್ಕೋರಿ, ನಮ್ಮಲ್ಲಿ ಏನ್ ಸೋಂಚ್ ಬರ್ತದ್ರಿ? ಅಯ್ಯ ಅನ್ಗ ಹೆಟ್ಟ ಕುಂಡಳಿಕಿ, ಅಯ್ಯ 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 ಮನ್ ಮನೆ ದಿಕ್ಕಿದ್ಲಕಿ ಯಾರ್ ಸರಿ ಕುಂಡಳಿಕಿ, ಅಯ್ಯ ಅಯ್ಯ ಅವ್ನ ಸರಿ ಮಾತಾಡದೆ ಇವ್ನ ಸರಿ ಮಾತಾಡದೆ, ಅವ್ನ ಸರಿ ಮಾತಾಡದೆ ಇವ್ನ ಸರಿ ಮಾತಾಡದೆ ತಪ್ಪು ಅಡ್ಡಾಗಿನ ಹೇಳ್ತೇವೆ. ಈ ಸೋಂಚ್ ನಾವ್ ಎಂದೂ ಮಾಡಲೇವಿ. ಆಕಿನ ಪೋಲ್ಕ ಇವತ್ತು ಪಾಂಚ್ ರೂಪಾಯಿ ಪೋಲ್ಕ ಅದನ್ನ ಹಜಾರ್ ರೂಪಾಯಿ ಪೋಲ್ಕ ಪೋಲ್ ಕಟ್ಕೊಂತ ಎಂದ್ರ ಅಂದ್ರೆ ಅಂದ್ರೆ ಅಂದೇ ಆಗರ ಆಕಿ ಪಾಂಚ್ ರೂಪಾಯಿ ಪೋಲ್ ಕಟ್ಕೊಂಡಾಳ್ರಿ, ನಾ ಇವತ್ತು ಹಜಾರ್ ರೂಪಾಯಿ ಪೋಲ್ ಹೊಲ್ಸ್ಕೊಂತ ಎಂದ ಅಂದ್ರೆ. ಬಟ್ ಆಕಿ ತೆಗಿದ್ರಿ ಆಕಿ ಅವ್ ಅವ್ರ ಸರಿ ಮಾತಾಡ್ತಾಳ, ಅವ್ರ ಮನೆಗ್ ಹೋಯ್ತಾಳ, ಅಲ್ಲಿ ಕೂಡ್ತಾಳ, ಆ ಜಾಗದಾಗ ಕೂಡ್ತಾಳ. ನಾವ್ ಆಕಿ ತೆಗೆದ್ಯಾಕ ಸುಮ್ ಯಾರ್ ಮಾಡ್ತಾವ ಲೋಕದೊಳಗ ಅವ್ರ ಕಂಪಲ್ಸರಿ ಭೋಗಿಸ್ಬೇಕಾಗ್ಯದ. ಕರ್ಮಭೂಮಿ ಅದ, ಜೈಸಿ ಕರ್ನಿ ವಯಸ್ಸಿ ಬರ್ನಿ ಲೋಕದಾಗ ಭಾಗಿಯಾಗಿದ್ದೇವಿ. ಯಾರ್ ಮಾಡ್ತಾವ್ರ ಭೋಗಿಸ್ಬೇಕಾಗ್ಯದ. ಅವ್ರ ತಕೊಂಡ್ ನಾವೇನ್ ಮಾಡೋದು, ಅವ್ರ ತಗೊಂಡ್ ನಮ್ಗೇನ್ ಬೇಕಾಗ್ಯದ? ನಾವ್ ಎಂದೂ ಸೋಚ್ ಮಾಡಿಲ್ಲ. ಆಕಿ ಮಾಡಿದ ಆಕಿಗೆ ನಾ ಏನ್ ಮಾಡ್ಲಿ, ನಾ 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 ಮಾಡ್ಲಿ ನಂಗ್ ಗೊತ್ತದ, ನಾ ಏನ್ ಮಾಡಿದ್ರೆ ಎಂದೂ ಸೋಚ್ ಮಾಡಿಲ್ಲ. ನಾವ್ ಯಾವಾಗ್ಲೂ ಇದು ಸೋಚ್ ಮಾಡ್ಬೇಕು. ಏ ನಾತ ಏ ನಾತ ನಂಗೆ ಇಂಥ ಸಂಬಂಧ ಕೊಡು, ಇಂಥ ಸೋಂಚ್ ಕೊಡು, ಇಂಥ ಸಮಜ್ ಕೊಡು, ಜೀವನ ಧನ್ಯ ಆಗ್ಲಿ, ನಮ್ ನಮ್ ಜೀವನ ಧನ್ಯ ಸಾರ್ಥಕ ಆಗ್ಲಿ. ಯಾವ ನೆನ್ಪಿಟ್ಕೋರಿ. ನಮ್ ಚಿತ್ತ ಎಷ್ಟ್ ಸುದ್ದಿರ್ಬೇಕಂತ ಕೇಳಿದ್ರೆ ನಮ್ಗೆ ಏನು ಖುಷಿ ಆಗ್ತದೆ ಚಿತ್ತ.
ಚಿತ್ತೊಳಗೆ ಏನಾಗ್ತದೆ? ಪತ್ರ ಹೊಸ್ಬಂದಾಗ ಮಂದಿದೆ ಬರೀ ಅಯ್ಯ ಕಡ್ಡಿ ಕಡ್ಡಿ ಇದ್ದದ ಹೋಗ್ಯದ ಅವನಿಗೆ ಎಮ್ಮಿ ಎಮ್ಮಿ ಯಾಕೆ ಬಂದದ, ಎರಡು ಹೊಟ್ಟೆ ಮಾತ್ರ ಅನ್ನನೇ ಸಿಕ್ಕಿಲ್ಲ, ಅಲ್ಲಿ ಹೋಗಿ ಮೊಟ್ಟೆ ನಿಂತದ ಉಪ್ಪಿಟ್ಟು ಅನ್ನ ತೆಗಿತೇವ್ರಿ, ತೆಗಿತೇವ್ರಿ, ತೆಗೆದ್ ಬಹಳ ನಮ್ಗೆ ಇಷ್ಟ ಅದ. ನಾಲ್ಕು ಮಂದಿ ಕುಂತ್ರ ಮಾತು ಮುಗಿತು, ಸುಮ್ಮನೆ ತೆಗೆದೆ ಎಲ್ಲ ಸ್ವಲ್ಪ ನಾವು ನಾವ್ ಇಂಥವ್ ನಮ್ಮ ಭಾಳ ಕೇಳ್ದೇವ್ ಭಾಳ ಕೇಳ್ದೇವ್ ಆಡ್ ಆಡಿ ನೋಡಿ ಭಾಳ ಕೇಳ್ದೇವ್, ಯಾರು ಇದಿಲ್ಲ, ಯಾವ ಕಟ್ ಮಾಡಿ ಕೂಲಿ ತರ ಸಿಕ್ಕಿಲ್ಲ. ಬಟ್ ಕೂಲಿ ಸಿಕ್ಕ ಬಳಿಕ ನಾವೇ ಕಾರಣ. ಅನ್ನ ಬಸವಣ್ಣ ಹಂಗಲ್ಲ. ಗೌತಮ ಬುದ್ಧ ಲೋಕದಾಗ ಅವ್ರು ಅವರ ನೆನಪಿಟ್ಕೊರಿ. ಸ್ವಲ್ಪ ನಾ ಹೊರ ನೋಡಿದೆ, ಹೊರ ನೋಡೋದ್ ಬೇಕಾಗಿಲ್ಲ, ಒಳಗ್ ನೋಡ್ರಿ, ಒಳಗ್ ನೋಡಕ್ ಕೋಶಿಶ್ ಮಾಡಿ. ನಾ ಬರೇ ಹೊರ ನೋಡತ್ತೆ, ಬರೀ ಹೊರ ನೋಡತ್ತೆ, ಹೊರಗ್ ಹೊರ ನೋಡೋದ್ ಬೇಕಾಗಿಲ್ಲ, ಒಳಗ್ ನೋಡ್ರಿ. ನಮ್ಮಲ್ಲಿ ಏನ್ ಕಮ್ಮಿ ಅದ? ಸಾಹಸ ಕಮ್ಮಿ ಅದ, ಹಿಮ್ಮತ್ ಕಮ್ಮಿ ಅದ, ದಮ್ಮಿನ ಕಮ್ಮಿ ಅದ, ಭಾವದ ಕಮ್ಮಿ ಅದ, ಭಕ್ತಿ ಕಮ್ಮಿ ಅದ, ನಮ್ಮಲ್ಲಿ ಯಾತ್ರೆ ಕಮ್ಮಿ ಅದ. ನಮ್ಮಲ್ಲಿ ನಮ್ಮಲ್ಲಿ ಏನ್ ಅಜ್ಞಾನ ಬಡಸ್ತದ. ಶಿವಾಜಿ ಮಹಾರಾಜ್ ನಾವ್ ನೆನೆಸ್ತೇವೆ, ಯಾಕೆ ನೆನೆಸ್ತೇವೆ? ಸಾಯದ್ ಹಂಗದ, ಸಾಯದ್ ಹಿಂಗದ, ಸತ್ರ ಒಂದ್ ಧರ್ಮಕ್ಕಾಗಿ ಸಾಯ್ಬೇಕಂತ ಇಚ್ಛೆ ಮಾಡಿದ. ಇವತ್ತ ಸೂರ್ಯ ಚಂದ್ರ ಎಲ್ಲಿವರೆಗೆ ಅಲ್ಲಿವರೆಗೆ ಹೆಸರು ಅಮರಾಗ್ಲಕ್ ಸಾಧ್ಯ ಅದ. ಅಂತ ಕಾರ್ಯ ಮಾಡಿದೇವನು ಅಕ್ಕ ಮದಿ ಮಾಡಿದ ಕಾರ್ಯ ಮಾಡಿದ್ದೇವ ನಾವು, ಮೀರಾಬಾಯಿ ಮಾಡಿದ ಕಾರ್ಯ ಮಾಡಿದ್ದೇವೆ. ಹಾಕಿಲ್ಲ, ಶಂಬರ ಮಂದಿ ಊಟ ಊಟ ಮಾಡಿ ಹಾಕಿಲ್ಲ. ಇವತ್ ಮದನ ಯಾರಿಗೂ ಉಳ್ಳಾ ಉಳ್ಳಾಕ್ ಹಾಕಿಲ್ಲ, ಬೀರ್ಲಿಂಗ ಕುಂತಂತ ಯಾರಿಗೂ ಉಳ್ಳಾಕ್ ಹಾಕಿಲ್ಲ. ಬಟ್ ಅವನ ಜಾಗದಾಗ ಬಂದ ಶಂಬರ ಮಂದಿ
ಅಣ್ಣ ಅಣ್ಣ, ಇವ್ನಿಗೆ ನಿಂದಿಸ್ರಿ.
ಕೇಳ್ತ್ರೆ ಯಾಕ್ ಯಾರಿಗ್ ಉಳ್ಳಾಕ್ ಹಾಕ್ಲಿಕ್ಕಾಗಿಲ್ಲ. ನಾವ್ ಉಳ್ಳಾಕ್ ಹಾಕಿದ್ರೆ ಚಂದ ಅಂತ ನಾವು ಉಳ್ಳಾಕ್ ಹಾಕದ್ ಬೇಕಾಗಿಲ್ಲ. ನಮ್ ಕರ್ಮ ಹಂಗಿರ್ಲಿ, ನಮ್ ಚಿತ್ತ ಹಂಗಿರ್ಲಿ, ಹೊರಗಾಗಿ ಪರ ಆತ್ಮ ಶುದ್ಧ ಆಗ್ಲಿ, ಪರಬುದ್ಧಿ ಪರ ಪರ ಆತ್ಮ ಶುದ್ಧ ಆಗ್ಲಿ, ಆ ಭಾವ ನಮ್ಮಲ್ಲಿ ಯಾವಾಗ ಬರ್ಬೇಕು. ನಮ್ ಚಿತ್ತೊಳಗೆ ಯಾವಾಗ ಈ ಚಿತ್ತೊಳಗೆ ಈ ನಮ್ಮ ಜನ್ಮ ಸಾಕಾಗ ಸಾಧ್ಯ. ಮುಂದಿನ ಕಾರ್ಯಕ್ರಮ ಹಿಂಗ್ ಮಾಡ್ರಿ, ನೈಟ್ ಮಾಡ್ರಿ, ಹತ್ತು ಮಣಿ ಮಾಡ್ರಿ. ಯಾಕಂದ್ರೆ ಇವಾಗ.